ಬ್ರಿಲಿಯಂಟ್ ಶಾಲೆ ಅಂದ್ರೆ ನಮ್ಮ ನಗರದಲ್ಲೇ ಒಂದು ಖ್ಯಾತಿ ಶಾಲೆ, ಒಂದು ಹೆಸರುವಾಸಿಯಾಗಿದೆ. ಇವತ್ತು ಈ ಬ್ರಿಲಿಯಂಟ್ ಶಾಲೆ ಇಷ್ಟು ಮಟ್ಟಿಗೆ ಬೆಳಿಬೇಕಂದ್ರೆ ಅವ್- ಅದ್ರ ಹಿಂದೆ ಒಂದು ಶ್ರಮ ಇದೆ. ಮಾವ ಮತ್ತು ಅಳಿಯ, ಮಾವ ಮತ್ತು ಅಳಿಯ ಇವತ್ತು ಇಡೀ ನಮ್ಮ ಎತ್ ಜೋಡೆತ್ತುಗಳು. ಮಾವ ಮತ್ತು ಅಳಿಯ ಒಂದ್ ಕಡೆ ಬರ್ಬೇಕಂತ ದಯವಿಟ್ಟು ಕೇಳ್ಕಂತ ಇದ್ದೀನಿ ನಾನು. जवाई की जोड़ी देखो पूरे इनके तरफ से आज मुलबागल में एक बेहतरीन से बेहतरीन स्कूल बनाकर आज हमारी कौम के बच्चों को बेहतरीन अंदाज में उन्हें लेकर आ रही। आज पूरे कौम के बच्चे अच्छे पढ़ रही तो आज उर्दू स्कूल में हमारे बच्चे मिडिल क्लास के लोग और हमारे गरीब तबके के लोग अच्छी स्कूल में डालने होता नहीं, जैन में डालने होता नहीं, वो रामप्रिया में डालना होता नहीं, दूसरी स्कूल में डालना होता नहीं। आज कम पैसे में एक बेस्ट एजुकेशन दे रही। इसके वास्ते मैं हमारे पूरे कौम की जानिब से, पूरे मुलबागल के पूरे अवाम की जानिब से ब्रिलियंट स्कूल के जो एडमिनिस्ट्रेशन है, हमारे अफसर सर, एक बात बोलना तो ब्रिलियंट के तो क्या बोला, ब्रिलियंट के तो स्कूल में ब्रिलियंट है, पूरे बच्चे भी आएंगे ब्रिलियंट है, सारा भी ब्रिलियंट है, टीचर्स भी ब्रिलियंट है। ಕೈಗೂ ವಾಸ್ತೆ तो ಬಹಳ ಖುಷಿ ಆಗತ್ತೆ ಈ ಶಾಲೆನಲ್ಲಿ ಬಂದಾಗ ನಾವು. ಯಾಕಂತ ಹೇಳಿದ್ರೆ ನಾವು ಎಲ್ಲಾ ಕಡೆ ಸ್ಕೂಲ್ ಆನ್ಯುವಲ್ ಫಂಕ್ಷನ್ಸ್ ಗೆಲ್ಲ ಹೋಗ್ತಾ ಇರ್ತೀವಿ. ಈ ತರ ಜನ ಎಷ್ಟು ಜನ ಇವತ್ತು ಸೇರಿದ್ದಾರೆ ಅಂದ್ರೆ ನಾವು ಪೊಲಿಟಿಕಲ್ ಪಾರ್ಟಿ ಮೀಟಿಂಗ್ಸ್ ಮಾಡ್ಬೇಕಂದ್ರೆ ಇಷ್ಟು ಜನ ಸೇರಿಸ್ಬೇಕಂದ್ರೆ ಸುಮಾರು ಲಕ್ಷಗಳ ಖರ್ಚು ಮಾಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ನಯಾ ಪೈಸಾ ಖರ್ಚಿಲ್ದಿರ ಇದಕ್ಕೆ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಗೆ ಅವರು ಕೂಡ ಕೆಲವೊಂದು ಕೊಡುಗೆ ಕೊಟ್ಟಿದ್ದಾರೆ. ಅವಾಗ ಏನು ಎಜುಕೇಶನ್ ಸಿಸ್ಟಮ್ ತಗೊಬಂದ್ರು, ಇಂದು ಕೂಡ ಕ್ರಿಶ್ಚಿಯನ್ ಎಜುಕೇಶನ್ ಸಿಸ್ಟಮ್ ನಮ್ಮಲ್ಲಿ ಇದೆ. ಅವರು ಕೂಡ ಅವ್ರದೇ ಆದಂತ ಸೆಂಟೆನ್ಸ್ ಸ್ಕೂಲ್ ಅವರು ಆ ಕಾಲದಿಂದ ಕೂಡ ಒಂದು ಎಜುಕೇಶನ್ ಪ್ರಿಫರೆನ್ಸ್ ಕೊಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಹಜರತ್ ಪೈಗಂಬರ್ ಅವರು ಕೂಡ ಹೇಳಿದ್ದಾರೆ, ನಿಮ್ಗೆ ಎಜುಕೇಶನ್ ಬೇಕಂದ್ರೆ ಚೀನಾ ಕೂಡ ಬೇಕು, ಹೋಗೋದು ಅಲ್ಲಿ ಕೂಡ ಹೋಗ್ಬೇಕಾದ್ರೂ ನೀನು ಎಜುಕೇಶನ್ ಪಡಿ ಅಂತ. ಅಂತ ಸಂದರ್ಭದಲ್ಲಿ ನಮ್ಮ ಈ ಗ್ರಾಮೀಣ ಭಾಗದ, ನಮ್ಮ ನಗರ ಭಾಗದಲ್ಲಿ ಇಡೀ ಎಷ್ಟು ಸ್ಕೂಲ್ಸ್ ಇದಾವೆ, ಎಲ್ಲಾ ಸ್ಕೂಲ್ಸ್ ನಲ್ಲಿ ನಾನು ಒಂದು ಪ್ರೌಡ್ ಆಗಿ ಹೇಳ್ತಾ ಇದ್ದೀನಿ, ನಂಬರ್ ಒನ್ ಶಾಲೆ ಅಂತಂದ್ರೆ ನಮ್ಮ ಬ್ರಿಲಿಯಂಟ್ ಶಾಲೆ. ಯಾಕಂತ ಹೇಳಿದ್ರೆ ಬಡ ಮಕ್ಕಳಿಗೆ ಇವತ್ತು ಒಳ್ಳೆ ಗುಣಮಟ್ಟದ ಒಂದು ಶಿಕ್ಷಣ ಕೊಟ್ಟು ಅವ್ರಿಗೆ ಮುಂದಿನ ದಿನಗಳಲ್ಲಿ ಇದೇ ಶಾಲೆಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನಿಂದ ಇವತ್ತು ತಾಲೂಕು ದಂಡಾಧಿಕಾರಿಗಳು ಇದೇ ಮುಳಬಾಗಿಲು ತಾಲೂಕಿನ ಒಬ್ಬ ಹೆಣ್ಮಗು ಇವತ್ತು ಆಗಿದ್ದಾರೆ. ಅದೇ ಮುಂದಿನ ದಿನಗಳಲ್ಲಿ ಈ ಬ್ರಿಲಿಯಂಟ್ ಶಾಲೆಯ ಮಕ್ಕಳು ಕೂಡ ಒಂದು I A S, I P S ಅಧಿಕಾರಿಗಳಾಗಿ ಮುಂದೆ ಬರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ತುಂಬಾ ಬೇಜಾರಾಗತ್ತೆ ಇವಾಗ ಈ ಪೇರೆಂಟ್ಸ್ ತುಂಬಾ ಜನ ಇದ್ದಾರೆ. ಯಾಕಂತ ಹೇಳಿದ್ರೆ ಅವ್ರವ್ರ ಮಕ್ಕಳು ಸುಮಾರು ಎಂಟು ನೂರು ಎಂಟುನೂರ ಐವತ್ತು ಜನ ಏನೋ ಸ್ಟೂಡೆಂಟ್ಸ್ ಇದಾರೆ ಇಲ್ಲಿ. ಯಾವ ಶಾಲೆಯಲ್ಲಿ ಕೂಡ ಇಷ್ಟು ಸ್ಟ್ರೆಂತ್ ಇಲ್ಲ. ಆದ್ರೆ ಎಲ್ಲಾ ಶಾಲೆಯ ಪೋಷಕರು ಇವತ್ತು ತಮ್ಮ ತಮ್ಮ ಮಕ್ಕಳ ಏನು ಕಲ್ಚರಲ್ ಕಲ್ಚರಲ್ ಆಕ್ಟಿವಿಟೀಸ್ ಏನಿದಾವೆ ಅದೆಲ್ಲ ನೋಡ್ಬೇಕು ಅಂತ ಉತ್ಸಾಹದಿಂದ ಸುಮಾರು ಹತ್ತು ಗಂಟೆವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ. ತಾವೆಲ್ಲ ಎಂಜಾಯ್ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟ ಮತ್ತು ಈ ಶಾಲೆ ಇನ್ನ ಮುಂದಕ್ಕೆ ಬೆಳೀಲಿ, ಮುಂದೆ ಇಲ್ಲೇನಾದ್ರು ಸೈಡ್ಗೆ ಕಟ್ಬಿಟ್ರೆ ಈ ಶಾಲೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಇಷ್ಟು ದೊಡ್ಡ ಚೌಟ್ರಿ ಕೂಡ ಇಲ್ಲ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ. ಅಷ್ಟು ಜನ ಈ- ಇವತ್ತು ಮುಳಬಾಗಲ್ ತಾಲೂಕಿನಲ್ಲಿ ಒಂದ್ ಮದುವೆ ಮಾಡಕ ಮಾಡ್ಬೇಕಂದ್ರೆ ಚಿಕ್ಕ ಚಿಕ್ಕ ಚೌಟ್ರಿಗಳಿದಾವೆ. ನಿಮ್ ಸ್ಕೂಲ್ ಫಂಕ್ಷನ್ ಮಾಡ್ಬೇಕಂದ್ರೆ ಈ ಮಟ್ಟದಲ್ಲಿ ಚೌಟ್ರಿ ಕೂಡ ಇಲ್ಲ. ಈ ಸಂದರ್ಭದಲ್ಲಿ ಇನ್ನ ನಿಮ್ಮ ಸಾವಿರ ಗಟ್ಟಲೆ ನಿಮ್ಮ ಸ್ಟೂಡೆಂಟ್ಸ್ ಈ ಶಾಲೆಯಲ್ಲಿ ಸೇರ್ಲಿ, ಇನ್ನ ನೀವು ಉತ್ತಮ ಶಿಕ್ಷಣ ಈ ವಿದ್ಯಾರ್ಥಿಗಳಿಗೆ ನೀಡಿ ಅವರ ಭವಿಷ್ಯ ಉಜ್ವಲ ಆಗಿಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕರ್ಸ್ರಿ ನಮ್ಮನ್ನ ನಮ್ಮ ನಮ್ಮ ನಗರಸಭಾ ನಮ್ಮ ನಗರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತ ಅಮಾನಲ್ಲಾ ಸಾಹೇಬ್ರನ್ನ ಕರೆಸಿ ಮತ್ತು ನಮ್ಮ ಈ ಭಾಗದ ನಗರಸಭಾ ಸದಸ್ಯರಾದಂತಹ ಅಕ್ಮಲ್ ಬೇಗ್ ಸಾಹೇಬ್ರು, ನಮ್ಮ ಮುಸ್ತಫಾ ಅವರು, ನಮ್ಮ ಅಣ್ಣ ಜೆ ಸಿ ಬಿ ಅವರು, ನಮ್ಮ ಹುಸೇನ್ ಸಾಹೇಬ್ರು, ಎಲ್ಲ ಈ ಸ್ಟೇಜ್ ಮೇಲೆ ಯಾರ್ಯಾರಿದ್ದಾರೆ ಎಲ್ಲ ಗಣ್ಯರು ಕರೆಸಿ ನಮ್ಗೆ ಒಂದು.